ಅಕ್ಕಮಹಾದೇವಿ ಪಾತ್ರ ಹಾಕೋದಂದ್ರೆ ಏನೋ ಆ ಭಾವನೆ ಬಂದ್ಬಿಡ್ತಾವೆ.
ಹೌದು.
ನಾ ಅದಕ್ಕೆ ಹೇಳ್ದ್ನಲ್ಲ, ಅಶೋಕ ಬಸವಣ್ಣವ್ರ ಪಾತ್ರ ಹಾಕಿದ್ಮೇಲೆ ಅವ್ರ ಜೀವನದಾಗ ಭಾಳ ಬದಲಾವಣೆ ಆಯ್ತು ರೀ, ಭಾಳ ಬದಲಾವಣೆ ಆಯ್ತು ಇಲ್ಲ.
ಹ್ಞೂ. ಹೌದು, ಇವಾಗ ಆಗೈತಲ್ರಿ, ನಮ್ಗೆ ಅನ್ನಿಸ್ತಿದೆ. ಇಡೀ ನಮ್ಮಲ್ಲಿ ಅವರು.
ಹಾಗೆ ಯಾಕಾಯ್ತು ಅಂದರೆ, ಈಗ ನೋಡ್ರಿ, ಪಾತ್ರ ಹಾಕೋದಂದ್ರೆ ಸುಮ್ಮಲ್ಲ, ಅದ್ರ ಪೂರಾ ಅವ್ರದ್ದು ಗುಣಗಳು ನಾವು ಭಾವನೆ ತಂದುಬಿಟ್ಮೇಲೆ ಅದು ಹೊರಗೆ ಬರ್ತದೆ ರೀ, ಇಲ್ಲಾಂದ್ರೆ ಆಗಲ್ಲ ಅದು.
ಹೌದು.
ಅದಕ್ಕೆ ಅಂಥ ಒಂದು ಗುಣಗಳು ನಾವು ಒಳಗೆ ಸೇರಿಸ್ಕೊಂಡ್ಮೇಲೆ ನಾವು ಮಾಡ್ತೀವಿ ಅಂತಂದ್ರೆ ಅದು ಪರಿವರ್ತನೆ ಆಗೇ ಆಯ್ತದೆ. ನಮಗೆ ಭಾಳ ಖುಷಿ ಆಗ್ಲತ್ತಂದ್ರೆ ಬೀದರ್ ಬೆಳವಣಿಗೆ ಮೊದಲು ನಾವು ಸಂಗೀತದಲ್ಲಿ, ನೃತ್ಯದಲ್ಲಿ ಮತ್ತಿದು ಸಿನಿಮಾದಲ್ಲಿ.
ಹ್ಞೂ.
ಮೊದಲು ಸಂಗೀತದಲ್ಲಿ ಸ್ವಲ್ಪ ಸ್ವಲ್ಪ ಇತ್ತು, ಈಗ ಮತ್ತೆಲ್ಲರೂ ತಯಾರಾಗ್ಯಾರ ಈಗ ಜೋಗಿ ಅಂತವ್ರು ಭಾಳಷ್ಟು ಜನ.
ಹ್ಞೂ. ತಯಾರಾಗಿದ್ದಾರೆ.
ಆಮೇಲೆ ನೃತ್ಯ ಅಂತೂ ವಚನ ನೃತ್ಯ ಎಲ್ಲರೂ ತಯಾರಾಗ್ಯಾರ.
ಹೌದು, ನಮ್ಮ ಮಂಗಳೂರಿನವ್ರು ಇಬ್ಬರು ಬಂದಿದ್ದಾರೆ.
ಸಿನಿಮಾದಲ್ಲಿ ಇದ್ದಿಲ್ಲ, ಈ ಸಿನಿಮಾದಲ್ಲಿ ನೀವು ಮಾಡಿ ಮತ್ತದು ಬೀದರ್ ಜನಕ್ಕೆ ತಗೊಂಡ್ರಲ್ಲ.
ಹಾಂ. ಹ್ಞೂ. ತುಂಬ ಜನ ಬಂದಿದ್ದಾರೆ.
ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣಬಂಧುಗಳೇ, ಜಗತ್ತಿನಲ್ಲಿಯೇ 12ನೇ ಶತಮಾನದಲ್ಲಿ ವಿಶಿಷ್ಟವಾಗಿರ್ತಕ್ಕಂಥ ಒಂದು ಕ್ರಾಂತಿ ಬಸವಣ್ಣನವರ ಒಂದು ನೇತೃತ್ವದಲ್ಲಿ ಜರುಗಿತು. ಆ ಕ್ರಾಂತಿಯಲ್ಲಿ ಮುಖ್ಯವಾಗಿ ಹೆಣ್ಣು ಹೆಣ್ಣಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲಸಿದ್ಧ ಮಲ್ಲಿಕಾರ್ಜುನ ಅಂತ ಹೆಣ್ಣು ಮಕ್ಕಳಿಗೆ ಪ್ರಥಮವಾಗಿ ದೇವರ ಸಮಾನ ಎಂದು ಹೆಣ್ಣು ಮಕ್ಕಳಿಗೆ ಸ್ಥಾನ ಕೊಟ್ಟಿರ್ತಕ್ಕಂಥ ಕ್ರಾಂತಿ ಅದು ಬಸವ ಕ್ರಾಂತಿ. ಅಂಥ ಒಂದು ಕ್ರಾಂತಿಯಲ್ಲಿ ಮೂಡಿ ಬಂದಿರತಕ್ಕಂಥ ವೀರ ವೈರಾಗ್ಯ ನಿಧಿ, ತತ್ವ ಶಿಖಾಮಣಿ, ಎಲ್ಲ ಹೆಣ್ಣು ಮಕ್ಕಳ ಹೆಮ್ಮೆಯ ಅಕ್ಕ, ಅಕ್ಕ ಮಹಾದೇವಿಯ ಜಗನ್ಮಾತೆ ಅಕ್ಕ ಮಹಾದೇವಿಯ ಒಂದು ಸಿನಿಮಾವನ್ನು ಈ ಒಂದು ಬೀದರ್ ಜಿಲ್ಲೆಯವರೇ ಆಗಿರ್ತಕ್ಕಂಥ ಶರಣರಾದ ವಿಷ್ಣುಕಾಂತ್ ಬಿಜೆ ಅವರ ರಚನೆ, ಅವರ ನಿರ್ದೇಶನ, ನಿರ್ಮಾಪಣದಲ್ಲಿ ಅದು ನಿರ್ಮಾಣಗೊಂಡಿದೆ. ಈ ಒಂದು ಸಿನಿಮಾಕ್ಕೆ ನಮ್ಮ ಪಳನಿ ಡಿ ಸೇನಾಪತಿಯವರು ಭಾಳ ಒಳ್ಳೆಯ ರೀತಿಯಾಗಿರ್ತಕ್ಕಂಥ ಸುಮಾರು ಆ ಸಿನಿಮಾದಲ್ಲಿ 22ಕ್ಕಿಂತ ಮೇಲ್ಪಟ್ಟು ವಚನಗಳ ಒಂದು ಸಂಗೀತ ಸಂಯೋಜನೆ ಮಾಡಿರ್ತಕ್ಕಂಥವ್ರು ಅದ್ಭುತವಾಗಿರ್ತಕ್ಕಂಥ ಸಂಯೋಜನೆ ಮಾಡಿದರೆ. ಆ ಸಿನಿಮಾದಲ್ಲಿ ಸಂಗೀತ ನಾವು ಕೇಳ್ತಾ ಕೇಳ್ತಾ ಹೋದಾಗ ಎಲ್ಲರೂ ಕೂಡ ಒಂದು ತನ್ಮಯ ಆಗ್ತಕ್ಕಂಥ, ಆನಂದ ಪಡ್ತಕ್ಕಂಥ ಸಂಗೀತ ಸಂಯೋಜನೆ ನಮ್ಮ ಸೇನಾಪತಿಯವರಿಂದ ಅಲ್ಲಿ ಜರುಗಿದೆ. ವಿಶೇಷವಾಗಿ ಜಗನ್ಮಾತೆ ಅಕ್ಕ ಮಹಾದೇವಿಯ ಪಾತ್ರ ನಮ್ಮ ಸುಲಕ್ಷ ಅವರು ಎಷ್ಟು ಅದ್ಭುತವಾಗಿ ಮಾಡಿದ್ದಾರೆ ಅಂದರೆ, ಯಾಕೆಂದರೆ ನನಗೊಂದು ಕ್ಷಣ ಆ ಒಂದು ವಿಡಿಯೋದಲ್ಲಿ ತೋರಿಸಿದ್ದಾರೆ ನಮ್ಮ ವಿಷ್ಣುಕಾಂತ್ ಬಿಜಿಯವರು. ಆ ಒಂದು ಪಾತ್ರ ನೋಡಿನೇ ನನಗೆ 12ನೇ ಶತಮಾನದಲ್ಲಿ ಅಕ್ಕನ ದರ್ಶನನೇ ನನಗಾಯಿತು ಅಂತಕ್ಕಂಥ ಭಾವ ನನಗಲ್ಲಿ ಉಂಟಾಗಿದೆ. ಅಷ್ಟೇ ಅಲ್ಲ, ಬಸವಗಿರಿಗೆ ಬಂದು 2ನೇ ತಾರೀಕಿನ ದಿವಸ, ಜನವರಿ 2ನೇ ತಾರೀಕಿನ ದಿವಸ ಏಕಕಾಲಕ್ಕೆ ಎಲ್ಲ ಕರ್ನಾಟಕದಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿಯೂ ಈ ಒಂದು ಜಗನ್ಮಾತೆ ಅಕ್ಕ ಮಹಾದೇವಿಯ ಒಂದು ಸಿನಿಮಾ ಬಿಡುಗಡೆಗೊಳ್ತಾ ಇದೆ. ಆ ಒಂದು ಕಾರ್ಯಕ್ರಮಕ್ಕೆ ಬೀದರ್ದಲ್ಲಿ ಬರಬೇಕು ಅಂತ ಆಮಂತ್ರಣ ಕೊಡಲಿಕ್ಕೆ ನಮ್ಮ ವಿಷ್ಣುಕಾಂತ್ ಅವರು, ನಮ್ಮ ಸುಲಕ್ಷ ಅವರು ಮತ್ತು ನಮ್ಮ ಸೇನಾಪತಿಯವರು ಆಗಮಿಸಿದಾಗ ಸುಲಕ್ಷ ಅವರು ಬರುವಾಗ ನನಗನ್ನಿಸ್ಲತ್ತಿತ್ತು ಅಕ್ಕ ಮಹಾದೇವಿನೇ ಸಾಕ್ಷಾತ್ ಇಲ್ಲಿ ಬರ್ತಾ ಇದ್ದಾರೇನೋ ಅಂತಕ್ಕಂಥ ಭಾವ ಅಲ್ಲಿ ಉಂಟಾಗಿದೆ. ಅದಕ್ಕೆ ಅಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಜಗನ್ಮಾತೆ ಅಕ್ಕ ಮಹಾದೇವಿಯವರ ಒಂದು ಸಿನಿಮಾ ತಾವೆಲ್ಲರೂ ಕೂಡ ನೋಡಬೇಕು. ಇದು ಕರ್ನಾಟಕದಾದ್ಯಂತ 2ನೇ ತಾರೀಕು, ಜನವರಿ 2ನೇ ತಾರೀಕು ಅದು ಎಲ್ಲ ಚಿತ್ರಮಂದಿರಗಳಲ್ಲಿ ಬಿಡುಗಡೆಗೊಳ್ತಾ ಇದೆ. ಅದಕ್ಕೆ ತಾವೆಲ್ಲರೂ ಕೂಡ ಆ ಒಂದು ಜಗನ್ಮಾತೆ ಅಕ್ಕ ಮಹಾದೇವಿ ಸಿನಿಮಾ ನೋಡೋದ್ರ ಮೂಲಕ ಆ ತತ್ವವನ್ನು ತಾವೆಲ್ಲರೂ ಕೂಡ ತಿಳ್ಕೊಳ್ಬೇಕು ಅಂತ ತಿಳಿಸಿ, ಇನ್ನೂ ಹೆಚ್ಚೆಚ್ಚಿನ ರೀತಿಯಲ್ಲಿ ಆ ಒಂದು ಸಿನಿಮಾ ಎಲ್ಲರಿಗೂ ಮುಟ್ಲಿ, ಅಕ್ಕ ಮಹಾದೇವ ದರ್ಶನ ಎಲ್ಲರಿಗಾಗಲಿ ಅಂತ ತಿಳ್ಕೊಂಡು ಶುಭ ಹಾರೈಸ್ತಾ ಇದ್ದೀನಿ. ಶರಣು ಶರಣಾರ್ಥಿ. ಜಗನ್ಮಾತೆ ಅಕ್ಕ ಮಹಾದೇವಿಯವರ ಒಂದು ಹೆಸರು ಕೇಳಿದ್ರೆ ಎಲ್ಲರಿಗೂ ಜಗತ್ತಿನಲ್ಲಿ ರೋಮಾಂಚನ ಆಗ್ತಕ್ಕಂಥ ಒಂದು ವ್ಯಕ್ತಿತ್ವ. ಅಂಥ ಒಂದು ಸಿನಿಮಾದಲ್ಲಿ ಸುಚೇಂದ್ರ ಪ್ರಸಾದ್ ಅವರು, ತಬಲಾ ನಾಣಿಯವರು, ಪಲ್ಲಕ್ಕಿ ರಾಧಾಕೃಷ್ಣ ಅವರು, ಮೈಸೂರು ಹೆಲನ್ ಅವರು ಹಾಗೂ ಬೀದರ್ ಜಿಲ್ಲೆಯ ಎಲ್ಲ ಯುವ ಕಲಾವಿದರು ಈ ಒಂದು ಸಿನಿಮಾದಲ್ಲಿ ಭಾಗವಹಿಸಿದ್ದಾರೆ. ಅದು ನಮಗೆ ಭಾಳ ಹೆಮ್ಮೆ ಆಗ್ತಾ ಇದೆ. ಅದರಲ್ಲಿ ಈ ಒಂದು ಕಲ್ಯಾಣ ಕರ್ನಾಟಕದಲ್ಲಿ ಹಿಂದುಳಿದ ಭಾಗ, ಹಿಂದುಳಿದ ಭಾಗ ಅಂತ ಹೇಳ್ತಾರೆ. ಆದರೆ ಇಂಥ ಒಂದು ಹಿಂದುಳಿದ ಭಾಗದಲ್ಲಿ ಇಷ್ಟು first parliament in the world ಅಂತಕ್ಕಂಥ ಅನುಭವ ಮಂಟಪ ರಚನೆಯಾಗಿ ಅಂಥ ಒಂದು ತತ್ವದಲ್ಲಿ ಉದಯವಾಗಿ ಬಂದಿರತಕ್ಕಂಥ ಅಕ್ಕ ಮಹಾದೇವಿಯ ಚಿತ್ರದ ಒಂದು ನಿರ್ಮಾಣ ನಮ್ಮ BG Vishnukant ಅವರು ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ಶುಭವಾಗಲಿ. ಇನ್ನೂ ಹೆಚ್ಚೆಚ್ಚಿನ ಶರಣರ ಚರಿತ್ರೆಗಳು ಸಿನಿಮಾ ಮೂಲಕ ಅವರು ತರಲಿ ಅಂತ ತಿಳ್ಕೊಂಡು ಮತ್ತೊಮ್ಮೆ ಶುಭ ಹಾರೈಸ್ತಾ ಇದ್ದೀನಿ.